ಸೊಪ್ಪು ಅಂದರೆ ಸಾಕು, ಮಕ್ಕಳು ಮೂಗು ಮುರಿತಾರೆ. ಇದು ಫಾಸ್ಟ್ ಫುಡ್ ಯುಗ ಮತ್ತು ಎಲ್ಲ ಕೆಮಿಕಲ್ಮಯ. ಪೌಷ್ಟಿಕಾಂಶ ಬೇಕು ಅಂದರೂ ನಾವು ಆಹಾರದಲ್ಲಿ ಹುಡುಕೊಂಡು ತಿನ್ನಬೇಕು, ಹಾಗಾಗಿದೆ ಈಗಿನ ಕಾಲಮಾನ. ನಾನಿವತ್ತು ಆರೋಗ್ಯಕ್ಕೆ ಉತ್ತಮವಾದ, ರುಚಿಕರವಾದ, ಪೌಷ್ಟಿಕಾಂಶಯುಕ್ತವಾದ ಮತ್ತು ಇಮ್ಯುನಿಟಿ ಪವರ್ ಹೆಚ್ಚಿಸುವಂತಹ ಒಂದು ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನೀವು ಮನೇಲಿ ಒಮ್ಮೆ ಟ್ರೈ ಮಾಡಿ ಮಕ್ಳಿಗೆ ಮಾಡಿಕೊಡಿ. ನಾನು ಇಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿನ ಚೆಚ್ಚಿ ಇಟ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ ಸ್ಲಿಟ್ ಮಾಡ್ಕೊಂಡಿದ್ದೀನಿ ಮತ್ತು ಇಲ್ಲಿ ಪನ್ನೀರು, ಇದು ನಾನು ಮನೇಲಿ ಮಾಡಿರೋ ಪನ್ನೀರು. ಇದನ್ನು ಮನೇಲಿ ಹೇಗೆ ಮಾಡಿದ್ದೀನಿ paneer ಹಾಗೆ ತೊಗೊಂಡಿದ್ದೀನಿ. ಅಂಗಡಿಯಿಂದ ತಂದಿದ್ದರೆ ನೀವು ತುರ್ಕೊಳ್ಳಿ. ಇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನು ಕ್ಲೀನ್ ಮಾಡಿ ತೊಳೆದು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಒಗ್ಗರಣೆಗೆ ಒಂದು ಕಡಾಯಿ ಇಟ್ಟು ಒಂದು ಸ್ಪೂನು ಎಣ್ಣೆ ಹಾಕ್ತಿದ್ದೀನಿ ಮತ್ತು ಎರಡು ಚಮಚ ತುಪ್ಪ ಹಾಕ್ತಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ತುಪ್ಪ ಬಳಸಿದ್ರೆ. ಸಾಸಿವೆ ಒಗ್ಗರಣೆಗೆ ಮತ್ತು ಇಲ್ಲಿ ಚೆಚ್ಚಿಟ್ಟಿದ್ನಲ್ಲ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ತಿದ್ದೀನಿ. ಬೆಳ್ಳುಳ್ಳಿ ಹೀಗೆ ಕೆಂಪಗಾದ ನಂತರ ಇದಕ್ಕೆ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿನ ಸೇರಿಸಿ ಬಾಡಿಸ್ಕೋಬೇಕು. ಈರುಳ್ಳಿ ಬಣ್ಣ ಬದಲಾದರೆ ಸಾಕು. ನೋಡಿ, ನಾನು ಫ್ರೈ ಮಾಡಿಕೊಂಡು ಈ ರೀತಿ ಟ್ರಾನ್ಸ್ಪರೆಂಟ್ ಆದಾಗ ನಾನು ಇದಕ್ಕೆ ಪನ್ನೀರನ್ನು ಸೇರಿಸ್ತಾ ಇದ್ದೀನಿ. ಪನ್ನೀರನ್ನು ಸ್ವಲ್ಪ ಉರಿ ಕಮ್ಮಿ ಇಟ್ಟು ಸಣ್ಣ ಉರಿಲಿ ಒಂದೆರಡು ನಿಮಿಷ ಬಾಡಿಸ್ಕೋಬೇಕು. ಸ್ವಲ್ಪ ಉಪ್ಪಾಕಬೇಕು. ಪನ್ನೀರ್ಗೆ ಎಷ್ಟು ಬೇಕನ್ಸುತ್ತೋ ಅಷ್ಟು ಸ್ವಲ್ಪ ಕಮ್ಮಿ ಉಪ್ಪಾಕಿ ಬಾಡಿಸ್ಕೊಂಡು ಇದು ಒಂದೆರಡು ನಿಮಿಷ ಬಾಡಿದ ನಂತರ ಇದಕ್ಕೆ ನಾನು ಕ್ಲೀನ್ ಮಾಡಿಟ್ಟಿದ್ದಲ್ಲ ನುಗ್ಗೆ ಸೊಪ್ಪು, ಅದನ್ನು ಸೇರಿಸ್ಕೊತಿದ್ದೀನಿ. ನುಗ್ಗೆ ಸೊಪ್ಪು ಹಾಕಿ ಚೆನ್ನಾಗಿ ಕೈ ಆಡಿಸ್ಕೊತಿದ್ದೀನಿ. paneer ಹಾಕಿರೋದ್ರಿಂದ ತಳ ಹಿಡಿಯೋ ಚಾನ್ಸ್ ಇರುತ್ತೆ, ಉರಿನ ಸ್ವಲ್ಪ ಕಡಿಮೆ ಇಟ್ಕೊಂಡಿರಿ. ನುಗ್ಗೆ ಸೊಪ್ಪಿನಲ್ಲಿ ಅದೆಷ್ಟೊಂದು ನ್ಯೂಟ್ರಿಷನ್ಸ್ ಇದ್ದರೂ ಅದು ಕಹಿ, ತಿನ್ನೋಕ್ಕಾಗಲ್ಲ ಅನ್ನೋ ಒಂದು ಅಪವಾದ ಇದೆ. ಹಾಗಾಗಿ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ, ರುಚಿಯಾಗಿ ಇರುತ್ತೆ. ಈಗ ಪನ್ನೀರು ಮತ್ತು ನುಗ್ಗೆ ಸೊಪ್ಪು ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಹಂತದಲ್ಲಿ ನಾವು ನೋಡಿಕೊಂಡು ಉಪ್ಪು ಹಾಕಬೇಕು. ಪನ್ನೀರ್ಗೂ ಸಹ ಉಪ್ಪು ಸೇರಿಸಿದ್ರಿಂದ ಇದಕ್ಕೆ ಉಪ್ಪನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ತುಂಬ ಉಪ್ಪು ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ, ಕಮ್ಮಿ ಆದರೆ ಊಟದಲ್ಲಿ ಉಪ್ಪನ್ನು ಸೇರಿಸ್ಕೋಬಹುದು. ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ನಾನು ಇದಕ್ಕೆ ಪ್ಲೇಟನ್ನು ಮುಚ್ಚಿಡ್ತಾಯಿದ್ದೀನಿ. ಉರಿ ಸಿಮ್ಮಲ್ಲಿ ಇರಲಿ. ಒಂದು ಐದು ನಿಮಿಷ ಹೀಗೆ ಪ್ಲೇಟನ್ನು ಮುಚ್ಚಿಡಿ. ಆಗಾಗ ತೆಗೆದು ಕೈ ಆಡಿಸೋದನ್ನು ಮರಿಬೇಡಿ. ಎಣ್ಣೆಯಲ್ಲಿ ಫ್ರೈ ಆದ ನಂತರನೇ ನೀವು ನೀರನ್ನು ಹಾಕಬೇಕಾಗುತ್ತೆ, ಇಲ್ಲಾಂದರೆ ಅದು ಸ್ವಲ್ಪ ಹಸಿ ಹಸಿ ಅನಿಸುತ್ತೆ ನಮಗೆ. ಇದು ಫ್ರೈ ಆಗ್ತಿದೆ. ಈ ಹಂತದಲ್ಲಿ ಬೇಕಾದರೆ ಸ್ವಲ್ಪ ನೀರು ಹಾಕಿ, ಸೊಪ್ಪು ಬೆಂದಿಲ್ಲ ಅಂದರೆ. ನಂದು ಹಾಗೆ ಬೆಂದಿತ್ತು, ಹಾಗಾಗಿ ನೀರು ಹಾಕಲಿಲ್ಲ.
ಈಗ ಇದಕ್ಕೆ ನಾನು ಹಸಿ ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಒಂದು ಬೌಲ್ ಕಾಯಿ ತುರಿ ಹಾಕ್ತಾಯಿದ್ದೀನಿ ಮತ್ತು ಒಂದು ಹೋಳು ಲಿಂಬೆ ರಸ ಹಾಕಬೇಕು. ಲಿಂಬೆ ರಸ ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕಿ. ನಾನು ಲಿಂಬೆ ರಸ ಹಾಕೋದು ಇಲ್ಲಿ ವಿಡಿಯೋ ಸ್ಕಿಪ್ ಆಗಿದೆ, ನೀವು ನಿಂಬೆಹಣ್ಣು ಸೇರಿಸ್ಕೊಳ್ಳೋದು ಮರಿಬೇಡಿ. ಕಾಯಿ ತುರಿ ಹಾಕಿ ಫ್ರೈ ಮಾಡಿ. ನಿಂಬೆಹಣ್ಣು, ಕಾಯಿ ತುರಿ, paneer ಎಲ್ಲ ಹಾಕಿರೋದ್ರಿಂದ ಸೊಪ್ಪು ನಿಮಗೆ ಸ್ವಲ್ಪವೂ ಕಹಿ ಅಂತ ಅನಿಸೋಲ್ಲ, ಜೊತೆಗೆ ಸಖತ್ ಟೇಸ್ಟಿಯಾಗಿರುತ್ತೆ. ಮತ್ತೆ ಮತ್ತೆ ಮನೆ ಮಂದಿಯೆಲ್ಲ ಈ ರೀತಿ ಕೇಳಿ ಮಾಡಿಸ್ಕೊಂಡು ತಿಂತಾರೆ. paneer ಮತ್ತು ನುಗ್ಗೆಸೊಪ್ಪು ಆರೋಗ್ಯಕ್ಕೆ ಬಹಳ ಉತ್ತಮವಾದ ಪೌಷ್ಟಿಕಾಂಶಗಳನ್ನು ಕೊಡುತ್ತೆ. ನುಗ್ಗೆಸೊಪ್ಪು ಇಮ್ಯುನಿಟಿ ಪವರನ್ನು ಹೆಚ್ಚಿಸುತ್ತೆ. paneer ಪ್ರೋಟೀನ್ಸ್ ಯುಕ್ತವಾಗಿದೆ. ನೀವು ಒಮ್ಮೆ ನುಗ್ಗೆಸೊಪ್ಪು ಮತ್ತು paneer ಹಾಕಿ ಈ ರೀತಿ ಬುರ್ಜಿ ಮಾಡಿ ಮತ್ತು ಟೇಸ್ಟ್ ಹೇಗಿತ್ತು ಅಂತ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವು ಮೊಟ್ಟೆ ತಿಂತೀರಾ ಅಂದರೆ ಇದನ್ನು ಮೊಟ್ಟೆಯಲ್ಲೂ ಸಹ ಮಾಡಬಹುದು. ಇಲ್ಲಿ ನುಗ್ಗೆಸೊಪ್ಪು ಬದಲು ಬೇರೆ ಯಾವ ಸೊಪ್ಪನ್ನು ಸಹ ನೀವು ಬಳಸ್ಕೋಬೋದು. ಎಷ್ಟು ಸೊಪ್ಪಿತ್ತು, ಬಾಣಲಿ ತುಂಬ ಇತ್ತು. ಬಾಡಿದ ನಂತರ ನೋಡಿ ಇಷ್ಟೇ ಇಷ್ಟಾಗಿದೆ. ನೋಡೋಕ್ಕೂ ಸಹ ಕಲರ್ಫುಲ್ಲಾಗಿದೆ, ಟೇಸ್ಟ್ ಸಹ ಸಖತ್ತಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ನನ್ನ ಚಾನಲ್ ಇಷ್ಟ ಆಗಿದ್ದರೆ ಮತ್ತು ಈ ರೀತಿಯ ಮತ್ತಷ್ಟು ರೆಸಿಪಿಗಳಿಗಾಗಿ ನನ್ನ ಚಾನಲನ್ನು ಫಾಲೋ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.